ನಿನಗೆ ಮನೆಯಲ್ಲಿ ನಿನ್ನ ಚಾಪೆ ಹರಿದಿದೆ. ಇಲ್ಲಿ ಹೇಳ ಮೇಲೆ. ಬಾಕಿ ಅಪಶಕುನದ ಮಹಾಮಾರಿ. ಏ, ತಲೆ ತುರಿಸಬೇಡ ಇಂಥ ಮಂಡೆಯವನೇ. ನಿನ್ನ ಕಣ್ಣು ನಿನ್ನ ಮುಖದಲ್ಲೋ ನೆತ್ತಿಯ ಮೇಲೆ?
ಈರ್ನ ಕಣ್ಣಲ್ಪ ಮೋನೆಡು ಪುನಃ ಬೇರೆ.
ಅಕ್ಷಿಗಳು.
ಇಂದೇ ಎಣ್ಣ ಅಕ್ಷಿ. ಅದೇ ಈರ್ತ ಅಂಕಲ್ ಅಂಕಲ್ ನೆರ್ಪುನಿ.
ಏನೋ?
ತಾನೆ. ಬಾ ತಾಂಟಿ.
ಏ, ಹೋಗಿ ಹೋಗಿ ನನಗೆ ತಾಗುತ್ತಾ?
ಹೋಗಿ ಹೋಗಿ ದಾಲತ್ತು ಎಣ್ಣೆ ತಪ್ಪತ್ತು ತಾಂಟನೆ ಕಿರ್ ನೆರ್ಪುಂಡೆ.
ನಾನು ನನ್ನಷ್ಟಕ್ಕೆ ಗಮಿಸ್ತಾ ಇರುವಾಗ ನನಗೆ ಬತ್ತು ತಾಗಿದವನು ನೀನು.
ಯಾನು ತಾಗನ ತೀರ್ತಾಗವನು.
ಏಯ್.
ಅಣ್ಣ.
ಏನು?
ನಮ್ಮ ತಾಂಟುಂಡನ ನಮ್ಮ ಗಡಿಬಿಡಿ ಲಡೈ ಮಲ್ಪೇರೆ ಮತ ಬಲ್ಲಿ.
ಮತ್ತೆ?
ಅವ ಪಗ ಪಗ ತಾಂಟೊಂದು ಮೋಂಟೊಂದು ಮತ್ತೆ ಇಪ್ಪುಂಡು.
ಅಲ್ಲಲ್ಲಿ ನಿಲ್ಲಿಸಿಕೊಂಡು.
ಅಂದಂದೆ ಆಂಡ ಒಂಜಿ ಸೇದಾದ ಗೊತ್ತು?
ಏನು?
ಕಣ್ಣು ರಡ್ಡಲ ಮೋನೆಡುಪ್ಪುನತ್ತ.
ಹೌದು, ಎಲ್ಲಿರ್ಬೇಕಾಗಿತ್ತು?
ಒಂಜಿ ಎದುರು ಒಂಜಿ ಬಿರವು ಕೊರ್ತು ದೇವಿ. ಅಪಗ ನಂಗೆ ಬೋರ್ಡ್ ಲೆಕ್ಕ ಸರಿ ಸರಿ ಪೋತೊಲೆ ಓಳು ಉಂತವಳು ತಿರ್ಗಾರೆ ಮತ್ತೆ.
ಅಲ್ಲೆಲ್ಲಿ ತಿರುಗಿಸಿಕೊಂಡು.
ಬೊಕ.
ಏಯ್.
ರಡ್ಡೇನು ಎದುರು ಕೊರ್ತು ತಾಂಟಲಿಕ್ಕೆ ನೆರ್ಪುನೇದು.
ಅದೇನು?
ಕಣಕ್.
ಲೆಕ್ಕಾಚಾರ.
ಲೆಕ್ಕಾಚಾರ ಮಲಯಾಳಡು ಒಂದು ಕಣಕ್.
ಕತ್ತಿಗೆ ಕತ್ತಿಗೆ.
ಇಟ್ಟಿಗೆ ಅತ್ತು ಕಡ್ಪಾಲ್ ಕಣಕ್.
ಏಯ್, ಸೌದೆ ಅಲ್ವೇನು?
ತೌತೆ ಕರ್ಕೊಂಬಿಡ ತೋಜುನ ಅನ್ಕೊಂಡು ಕೂಡ ತೌತೆ.
ಉರುವಲ.
ಉರುವಲು ಬೆತ್ತ ಅರ್ಪಣೆ ಒಂದು ಕಣಕ್.
ಕಾಷ್ಟ ಕಾಷ್ಟ.
ಅನ್ನಂದ ಅವು ಕೂಲ್ ನಾವುಡು ಒಂದು ಕೋಲು ಕಣಕ್ ಕಾಟು.
ಏಯ್, ಎಲ್ಲಿಗೆ ಹೋದು?
ಆ ಊರುಗು ಮಾರಿಯರೆ.
ಯಾಕೆ?
ಮಾರಿಯರೆ.
ಮಾರುವುದು?
ಅಂದೆ.
ಅದನ್ನು ಪಡೆದುಕೊಳ್ಳುವರು.
ದಾನೆಗಳು ಜೊತೆ.
ಏನು ಉಪಯೋಗ?
ಹೆಚ್ಚಿನ ಗಿರಾಕಿ ಗೊತ್ತು.
ಏನದು?
ಅಯ್ಯೋ ಮಾತೆಕ್ಲ ಪಡತ್ತೆ.
ಅಂದ್ರೆ?
ಕಣಕ್ಕ ಪ್ರತಿಯೊಂದಕ್ಲ ಬಡು.
ಯಾವುದಕ್ಕೆ?
ತುಲೆ ಗಂಜಿ ಬೈಪಾಯರ ಬಿಡು.
ಎಲ್ಲಿ ಸಹ ಬೇಯಿಸಿದ್ದೆ ಗಂಜಿ, ಅದನ್ನು ಪುನಃ ಬೇಯಿಸುವುದು ಯಾರು?
ಓ ಈರ ಆಪದ ಬಾಕಿಲ್.
ಯಾವ ಬಾಗಿಲು?
ಈರ್ ಬೆದಂಬಾತಿ.
ಏಯ್, ನಾನು ನೇರ ನೇರ.
ಗಂಜಿಂದ ಬೇಕು, ಗಂಜಿನ ಬೇಯ್ಪಂಡ ಪಾಯಸನೇ ಅವತ್ತಿ.
ಸಕ್ಕರೆ.
ಗಂಜಿ ಬೈಪಾಯರ. ಒರಿಂದ ಕಜಿಪ್ ಮಾಡ್ತಾರೆ.
ಆ ಉಳಿದ್ರೆ?
ಬುಕಳ ಒರಿಂದ ಬೆಚ್ಚ ನೀರು ಕಾಯ್ಪಾರ.
ಏಯ್! ಕಾಯಿಸಿದ್ದೆ ಬಿಸಿ ನೀರು, ಪುನಃ ಬಿಸಿ ನೀರನ್ನು ಕಾಯಿಸುವುದಂತ ಹುಚ್ಚವನಿಗೆ.
ಇದು ಹೆಂಚಿನ ಮಾತೇನಿ?
ಏನು ನೀನೆಂತ ಮಾಡ್ತಾ?
ಅವು ಬೇಗ ಪಾತೆರ ಬಂಟ್ನೆ. ಅವ ಒಂಜಿ ಪಾತೆರ ತುಲೆ ಕುದುರೆ ಗಿದಿರೆ. ಕುಡು ಗಿಡು.
ದಿನೇಶ ಗಿನೇಶ.
ಬೆಂದಿರಿ ಗಿಂದಿರಿ ಅಂಚನೆ ಬೆಂದಿರಿ.
ಮಾತಿಗೊಂದು ಮಾತು.
ಚಕ್ಕುಲಿಗೊಂದು ತೂತು ಅಂತ ಪಾತೆರ ಬನ್ನಿ.
ಬೇಡ.
ಬೆಂದಿರ್ಗಾಯಿ ಪೆರಾಪುಂಡು. ಕಜ್ಪಾನ್ ಪೆರಾಪುಂಡು.
ಸರಿ.
ಗಂಜ್ಬೈ ಪೆರಾಪುಂಡು.
ಆಗ್ಲಿ.
ಬುಕ್ಕಳಾವರಿಂದ ಎಲ್ಲ ನೀರೇನು ಕೊಡೋದು ಗೊತ್ತಾಯಲ್ಲ.
ಉಳಿದ್ರೆ? ಏಯ್, ನನ್ನನ್ನೆಲ್ಲ ಇಂಥ ಕಟ್ಟಿಗೆಯಿಂದ ಸುಡುವುದಲ್ಲ ಆಯ್ತಾ?
ಬೊಕ?
ನಮ್ಮನ್ನೆಲ್ಲ ಶ್ರೀಗಂಧದ ಮರ.
ಗಂಧ.
ಗಂಧ.
ಚಂದನಾದಿಗಳಿಂದ.
ಆತಲ ವಾಸನೆ.
ಹಾಗಲ್ವಾ? ನಾವೆಲ್ಲ ದೊಡ್ಡವರಿದ್ದೇವೆ, ರಾಜಕೀಯ ನಾಯಕರುಗಳಿದ್ದೇವೆ, ಜನನಾಯಕರುಗಳು. ನಮ್ಮ ಹೆಸರೆಲ್ಲ ಅಳಿದ ನಂತರದಲ್ಲೂ ಬರಬೇಕು, ಪರಿಮಳಯುಕ್ತವಾಗಿರಬೇಕು.
ಐಕತ್ತಣ್ಣ.
ಮತ್ತೆ?
ಮಾತತ್ತು ಕೆಲವು ರಾಜಕೀಯದಕ್ಲೆ ಗಂಧದನಕ ದಯಪಾಡ್ನು ಗೊತ್ತುಂಡಿ.
ಯಾಕೆ?
ಆಯ್ ಜೋಡ್ಪುನಗ ಊರಿಡಿಕ್ಕ ನಾದದಕ್ಕು. ಹಿಂಗೆ ಮಗ್ಗೆ ಸೈತಿ ಬುಕ್ಕಾಲ್ನಂತೆ ನಿರೆಗರ ತಕ್ಲೆಗಲ್ಲ ಪರಿಮಳ ಹಿಡಿದ್ರೆ ಅರ್ತುಂಡು ಗಂಧದನಕ ಪಾಡ್ದು.
ಹಾಗೆಯೇ?
ಬೊಕ್ಕ.
ಸರಿ. ಏಯ್, ಅದನ್ನೆಲ್ಲ ಹೊತ್ತುಕೊಂಡು ಹೋಗಿ ಮಾರಾಟ ಮಾಡುವಂತಹ ಅಂತ ದೀನ ಸ್ಥಿತಿ ನಿನಗೆ ಏನು?
ಇನ್ನ ಪಂಡದ ಸುಖ ಬೇರೆ.
ಅಂದ್ರೆ?
ಎಂಕ್ಲ ಒಂಜಿ ತುಂಡು ಬುಡೆದ್ದಿ ಒರಿ ಮಗೆ ಉರ್ಲಿ ಗೊತ್ತು.
ಬಳರಿ ಶಾಬಾಸ್. ನಿನ್ನಂತವನನ್ನು ನಾನು ಮೆಚ್ಚಿದೆ. ಜೀವನದಲ್ಲಿ ಆದರ್ಶ ಅಂತ ಹೇಳಿದ್ರೆ ಒಬ್ಬ ಬಡವನಿಗೆ ಉಂಟು ಅಂತ ಲೋಕಕ್ಕೆ ತೋರ್ಪಡಿಸಿದೆ ನೀನು. ನಿನ್ನನ್ನು ಪ್ರಚಾರ ಮಾಡಬೇಕು.
ಆಯ್ತು.
ಎಂತ ಜೀವನ ಆದರ್ಶ! ಒಂದು ಅಂಗವಿಕಲಿಗೆ ಬಾಳ್ವಿಕೆಯನ್ನು ಕೊಡುವುದು ಅಂತ ಹೇಳಿದ್ರೆ ಅಷ್ಟೇನು ಸುಲಭ ಅಲ್ಲ ಅದು. ಸುಮ್ಮನೆ ಭಾಷಣ ಮಾಡುವುದಲ್ಲ. ಜೀವನದಲ್ಲಿ ಒಂದು ಅಂಗವಿಕಲಿಗೆ ಬಾಳ್ವಿಕೆಯನ್ನು ಕೊಟ್ಟು ಆ ಮೂಲಕವಾಗಿ ಎಷ್ಟು ಕಷ್ಟಪಡ್ತಾ ಇದ್ದಾನೆ.
ಏನು ಅಂಗವಿಕಲ?
ನಿನ್ನ ಹೆಂಡತಿ.
ಎನ್ನ ಬಿಡಿದ ಅಂಗವಿಕಲ ಗಿರಿಗೆಲ್ಲ ಕಾಕಾಜಿ.
ನೀನೇ ಹೇಳಿದ್ದು.
ಚಂದಿ.
ತುಂಡು.
ತುಂಡು ದಂಡ ತುಂಡು ಬಿಡಿ ಅಂತ ಕೈಕಾರ್ತಿ ಅಂದೆ ತುಂಡು ನತ್ತು. ಅವು ಸಮ ಉಂಡು. ನೇ ತುಂಡು ಬಂಡೆ ಎಂಚ ಗೊತ್ತು? ಎಂತ ಮತ್ತೆ ಬೆಂದು ತಿನ್ಪುನಕ್ಲತೆ.
ಹೌದು.
ಎಂಕಲ್ನ ಸಪೂರದ ಕಪ್ಪ ಅದಕ್ಕೆ ಗೆಬ್ಬು ಮತ ಉಡಾಯ್ಬೋದು. ಕಣ್ಣು ಮಾತ ಇಂಚ ಗುರಿಕ್ಬೋದು. ಕೂಲಿ ಮಾತ ಎದುರು ಬರ್ತದೆ. ಕುಜಾಲ್ ಮಾತ ತಾಳ್ದು ನಾಲ್ ಕುಚ್ಚದ ಬಿಲೆದೆಲ್ಲ ಕವರಿದ್ದು. ಅವನಿ ಸಪೂರದ ಇಂಚ ñೊಟ್ಟು.
ನೆಟ್ಟು, ನೆಟ್ಟು, ನಕ್
ñಕ್ ಬಿಡಿದಿಪ್ಪುಂಡತೆ. ñೊಟ್ಟು ಬಿಡಿದೆ ಅವು ತುಂಡು ಬಿಡಿದು.
ಮತ್ತೆ ಇಡಿ?
ಇಡೀ ಬಂಡ ನಿಕ್ಕಲ್ನ ಮಾತ.
ಅದು ಹೇಗೆ?
ಒಂಜಿ ಒಂಜರೆ ಮನು ಬಂಗಾರ ಮಿನಿ ಪಾಡ್ದು.
ಹಾ, ಹಾ, ಹಾ.
ಒಂಜಿ ಬಂಗಾರದತ್ತನೆಲ್ಲ ಕೋರಿ ಮುಚ್ಚಿನ ಕುರುವೆದಂಚಿನ ರಡ್ಡೆ ಕೆವಿ ಕಾಪಿಡ್ದು.
ಛೇ, ಛೇ, ಛೇ.
ವಾ ಬಣ್ಣದ ಅಂಗಿ ಪಾಡುವ ಅವೇ ಬಣ್ಣದ ಬಿಮ್ಮೋಗು ಮತ ತೊಡೆತ್ತಿದ್ದು. ತುಂಡುಗಾಯ್ತ ರಾವಕ್ಕೆ ಮತ ಪಾಡ್ದು. ನೀರುಳ್ಳಿದ ಚೋಲ್ದಂತಿನ ಸೀರೆ ಮತ ತುತೊಂದು. ಐಡ್ ಕೊಂಜಿ ಮಂಡ್ಯದ ಕುಜಲ್ ಬೆಚ್ಚ ಅಂತ ಸರಿಗೆದ ಲೆಕ್ಕ ಮಲ್ತದು. ಆ ಉಗುರು ದಿನಲ ಉಗುರು ಮತ ಉದ್ದದ ಅಂತದು. ಇಂಚ ಕುಟ್ಟಿಗಾರದ ಜೋರು ಜೋಡ್ ಮಾತ ಪಾಡ್ದು. ಕಪ್ಪುಡ ಕನ್ನಟಿದ್ದು ಗಾಡಿ ಇಂಚ ಗುಮ್ಮೆದ ಲೆಕ್ಕ ಕುಡಿದು ಬರ್ತದೆ. ಅವು ಇಡೀ ಬಿಡಿ ಒಂದು ತುಂಡು.
ನನಗೆ ಬರ್ತೇನೆ ಅಂತ ಹೇಳಿದ್ದೆ. ಅದು ತುಂಡ, ಇದು ಇಡಿ.
ಅಂದು. ಬೊಕ್ಕ ಮಗೆಯಲ್ಲೇ ಮಗೆ.
ನಿನಗೆ ಮಗ ಇದ್ದಾನಲ್ಲ?
ಮಗೆ ಉಳ್ಳೆ. ನಿನಿಗೂ ಮಗ, ನಿನಿಗೂ ಮಗ ನಿರ್ದ ನಿಂಗೆ ಜೋಕ್ಲಾರಲ್ಲಿ ಕರಕೆ ಅಂತಾರೆ.
ನಾನಲ್ಲ.
ಬೊಕ
ಏ,
ಮಗೆ ಅಲ್ಲೇ.
ಹಾಗಲ್ವ ನಾನು ನೀನೇ ಕಾಣುವುದಕ್ಕೆ ಒಂದು ಎಳೆವರೆಯದ ಹುಡುಗನ ಹಾಗೆ ಇದೆಯಾ? ಮೀಸೆ ಬಂದಿದೆ ಬಿಟ್ಟರೆ ಬೇರೆ ಎಂತ?
ಎಲ್ಲಿ ಅಂದ?
ಹೌದು.
ಯಾನು ಎಂಚಿನ ಎಲ್ಲಿ ಬೇರೆ. ಎಂತಲ್ಲ ಕುಟುಂಬನೇ ಎಲ್ಲಿ ಅತ್ತ.
ಹೌದಾ?
ಬೊಕ ಎಣ್ಣ ಅಮ್ಮೇರನೆ ಎನ್ನ ಅಪ್ಪೆ ತಾಟೊಂದು ಒಪ್ಪೇದು.
ಈಗ ನಿನ್ನನ್ನು ನಿನ್ನ ಹೆಂಡತಿ
ಆ ಪುಂಗನೂರ್ದ ಕಂಜಿದೆ ಲೆಕ್ಕ ಎಲ್ಲಿ ಎನ್ನ ಅಮ್ಮಿ ಅಂದ.
ಎತ್ತಿಕೊಂಡು ಹೋಗುದು. ನಿನ್ನನ್ನು ನಿನ್ನ ಹೆಂಡತಿ ಎತ್ತಿ ಹೆಂಡತಿಯನ್ನು ನೀನು.
ಎಂಡತಿ ಹೊಡಿ ಎತ್ತೊಂದು ಒಬ್ಬನೇ. ಎಜ್ಜಿಗ್ಗಿ ಎಂಕ್ಲ ಸಮಲ್ಲ ಅಂಚ ಹಾ.
ನಿನ್ನ ತಲೆಯಲ್ಲಿ ಉಂಟು ಹಾಗೆ.
ಮಗೆಯಲ್ಲಿ?
ಹ? ನಿನ್ನ ಮಗ.
ಗೊತ್ತಾಯ್ತಾ? ಏನು ಎನ್ನ ಮಗೆ ಗೊತ್ತಿದೆ?
ಗೊತ್ತಿಲ್ಲ.
ಎನ್ನ ಮಗೆ ಹೀರೆ ಹೀರೆ ಎನ್ನ ಮಗೆ.
ನಿನ್ನ ಮಗ?
ಈರೆ.
ನಿನ್ನ ಮಗ ನಾನು?
ನಾನತ್ತು ಈರೆ ಈರೆ.
ನನ್ನ ಮಗ ನಾನು ಹೇಗ?
ನಾನತ್ತೆ ಈರೆ.
ಆರಿಸಿದ್ರೆ ಉಂಟಲ್ಲ ನೀನು.
ಈರಪ್ಪೆ.
ಹಾಗೆ ಹೇಳು.
ಮಗ.
ಮತ್ತೆ ನೀನು ಈರೆ ಈರೆ ಏನು ನನಗೆ ಅರ್ಥ ಆಗುದಿಲ್ಲ ತೋಳುವ ಭಾಷೆ.
ಈರಪ್ಪೆ ಎನ್ಪುದಾರ.
ಮತ್ತೆ ಅದನ್ನು ಯಾಕೆ ಕತ್ತರಿ ಹಾಕಿದ್ದೆ?
ಅವು ನನ್ನ ಗಂಧಾಳು ಈರಪ್ಪೆ ದೇರ್ಲು ಉಳ್ಳಾಯಿ ಗುಳ್ಳ ಇರ್ಲ.
ಹಾ ಹಾ ಹಾ.
ಐಕ ಈರೆ ಅಪ್ಪ ಅಂದೆ.
ಅವನಪ್ಪನನ್ನ.
ಮಗೆ ಈರೆ.
ಯಾಕ ಪುನಃ?
ಇಲ್ಲ ಅಲ್ಲಿ.
ಅಲ್ಲಿದ್ದಾನೆ, ಏನು ಮಾಡ್ತಾನ, ಓದ್ತಾನ?
ಮಲ್ಪುನೆ ಕರ್ಮ ಬೇರೆ ಸಾಲೆ ಆಡಕೊಂಡು ಬೀಜದಾಡಿ.
ನೀನು ಮಾಡಿದ್ದಷ್ಟೇ.
ಯಾನು ವಾರದ ಮೂಜಿ ದಿನ ಅಡಬಹುದು.
ಬಾರಿಸಬೇಕಾಗಿತ್ತು ನಾಲ್ಕು.
ಎಂಚಿನ ಬಾರ್ತಾನೆ ಇಲ್ಲಾರ್ದು ಸಾಲ ಮುಟ್ಟ ನೂತ್ತೊಂಬತ್ತೆ.
ಪರಿಣಾಮ?
ಬೈಗಾಡ್ ಬಣ್ಣ ಗುರುಕುಲ ಮಂಡ್ಯದ ಅರ್ಥ ಐತಿ.
ನೀನಿಲ್ಲಿ?
ಯಾನ ನೋತು.
ಅವನಲ್ಲಿ?
ಗುರುಕುಲ ನೋತು.
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ.
ಚಾಟನ ಪ್ರತಿ ಚಾಟನ.
ಈಗ ಏನು ಮಾಡ್ತಾನ?
ಇತ್ತೆ ಸಾಲದಿ ಸಾಲ ಉಡ್ಪದಿಲ್ಲ ಅಲ್ಲಿ.
ಮನೆಯಲ್ಲಿ ಸುಮ್ಮನೆ ಸೋಮಾರಿಯ?
ಹಾ.
ಮತ್ತೆ?
ಭಜನೆ ಅಲ್ಪನೆ.
ಅದು ಕಲಿಯಬೇಕಾದದ್ದು. ಈ ಪ್ರಪಂಚದಲ್ಲೇ ವಿದ್ಯೆ ಎಲ್ಲವರಿಗೂ ತಲೆಗೆ ಹತ್ತುತ್ತದೆ ಅಂತಲ್ಲ. ಕೆಲವರೆಲ್ಲ ಸ್ವೋದ್ಯೋಗಗಳನ್ನು ಮಾಡುವುದರ ಮುಖಾಂತರವಾಗಿ ಸಾಧನೆಯನ್ನು ಮಾಡಿದವರು ಅದೆಷ್ಟೋ ಮಂದಿಗಳಿದ್ದಾರೆ. ಅದರಲ್ಲೂ ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿ ಎನ್ನುವುದು ಬಹಳ ಒಳ್ಳೆಯದೇ. ಅದು ಅಲ್ಲಿ ದುರ್ಭಿಕ್ಷ ಪ್ರಾಪ್ತಿಯಾಗುವುದಿಲ್ಲವಂತೆ. ಅದರಲ್ಲೂ ತರಕಾರಿ ಉಂಟಲ್ಲ, ಹಾಗಲಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ, ಸೌತೆಕಾಯಿ, ಹೀರೆಕಾಯಿ, ನುಗ್ಗೆಕಾಯಿ, ಅದರಲ್ಲೂ ಬದನೆ ಉಂಟಲ್ಲ, ಬದನೆ ಬಹಳ ಒಳ್ಳೆಯದು. ಅದನ್ನು ಬೆಂಕಿಗೆ ಹಾಕಬೇಕು, ಸುಡಬೇಕು, ಚಟ್ನಿಯಲ್ಲಿ ಊಟ. ಆಹಾ.
ಇರು ಸರ್.
ಯಾಕೆ?
ಯಾನ್ ಭಜನೆ ಅನ್ಪೆ ಜನ ಬದನೆ ಆರೆಕಾಯಿ ಬೇರೆಕಾಯಿ ದಿಕ್ಕಿನಾಕಲ್ನ ಮಾತಾಕಾಯಿ ಬಂದಿದ್ದಾನೆ.
ಯಾವುದು?
ಯಾವ್ದು ಅಂತಿನ?
ನೀನು ಹೇಳಿದ್ದು.
ಭಜನೆ ದೇಬೇರ್ನೆದ್ರು.
ಅಷ್ಟೇ.
ಇನ್ನ ಕೆಬಿಟ್ಟೆಲ್ಲ ಗುಜಾಲ್ ಬಿದ್ದಾರ್ದು ಕೋಟೆಗೆ.
ನನಗೆ ಬದನೆ ಅಂತ ಕ್ರೇಜಿ.
ಹಾ, ಭಜನೆ.
ಭಜನೆ.
ಭಜನೆ ಬಾರಿ ಎಡ್ಡೆ.
ಅದು ಹೇಗೆ ಹೇಳ್ತಾನ?
ದೇಬೇರ್ಲ ಗಟ್ಟಿ ಕುಟುಂಬ ಬೇರೆ.
ಅದು ಇಡೀ
ಮುಗಿದು ಮುಗಿದು ತಲ್ಮಂತ ದೇರ್ನ ಭಜನೆ ಅಂತಂದು.
ಅದಾದ್ರೂ ಹೇಗೆ ಹೇಳ್ತಾನೆ?
ಭಜನೆ ಬಾರಿ ಎಡ್ಡೆ ಅಂತ.
ಚಂದ ಹೇಳ್ತಾನೆ.
ಅಂದ.
ಹೌದಾ?
ಅಂದೆ.
ನನಗೊಮ್ಮೆ ಕೇಳಬೇಕು.
ಬನ್ನಡ.
ಹಾ.
ಇದ್ರ ತಾಳ ಉಂಡ?
ಎಲ್ಲಿ?
ತಾಳ ಬರ್ಲಿ.
ನಾವು ತಾಳವನ್ನು ಹಿಡ್ಕೊಂಡು ಬರುವುದೇ ಇಲ್ಲ.
ಅಪ್ಪ ಐದೊಂದು ಸಾಲ ಉಂಟು.
ಬಿಡು. ಮಾರಾಟ ಮಾಡಬೇಡ, ಮೆಲ್ಲ ಬಾರಿಸು.
ಮೆಲ್ಲ ಬಟ್ಟು ಒಂದು ಎರಡು ಬಾಳೆದ ಬಟ್ಟಲು.
ಸುದ್ದಿ ಬೇಕಾ?
ಸುರುತಿನ ಸುದ್ದಿದೆ ಪೋಚನ್ನ ಉಡೇತಿ ಮಾಯ್ಪು ಸುಡ್ಡುವಾಗ.
ಎಷ್ಟು ಸಲ ಹೊಡೆದಿದ್ದಾನೆ?
ನನ್ನ ನೋಡಿದ್ರೆ.
ಪೂರ್ವ ತಯಾರಿ. ಏ, ಅದಕ್ಕೆ
ಎಲ್ಲಿರುವೆ ತಂದೆ ಬಾರೋ ಓ, ಆ.
ಎಂತದದು?
ಅಲ.
ಅದು ಹಾಳಾಗಿ ಆಗಿದೆ, ಇನ್ನೇನು?
ಅಲ.
ಆಲಾಪನೆ.
ಅಯ್ಯೋ ಅಲಾಪನೆ.
ಅಯ್ಯೋ.
ಎಲ್ಲಿರುವೆ ತಂದೆ ಬಾರೋ.
ಕರಿಮೆಣಸು ದಿಕ್ಕಿಲ್ಲ.
ಎಲ್ಲಿರುವೆ ತಂದೆ ಬಾರೋ.
ಕಪಾಳಕ್ಕೆ ಬಾರಿಸ್ತೇನೆ. ಆ ಸೊಲಿಯಿಂದ ಮುಂದೆ ಹೋಗುದಿಲ್ಲ ಅದು. ನಿನ್ನ ಅಪ್ಪ ಎಲ್ಲಿದ್ದಾನೆ ಅಂತೇಳಿ ನನಗೇನು?
ಎಲ್ಲಿರುವೆ ತಂದೆ ಬಾರೋ.
ಅದು ಪುನಃ.
ಮಾರುತಿ ಐದು ಶುರು ಮಾಡ್ತೀನಿ. ನನ್ನ ಫಿರ ಇನ್ನೇ ಉಂಟ.
ಆಗ ಪುನಃ.
ಯಾ ಭಜನೆ ಮಾಡ್ತೀನಿ.
ಯಾಕೆ?
ಹಿರೇಗೆ ತಂದೆ ಅಂಡ ಆಪುಜೆ.
ಯಾಕೆ ಸುಮ್ಮನೆ ಹೆಚ್ಚಿಗೆ ಆಗುದು?
ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ಅಪ್ಪಿ ಕಾಡುತ್ತಲೈ ಪಾಪುತಿ, ಕಟ್ಟನೆ ಕನಸು ಮಾರುತಿ, ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ನಾ ಸೊಕ್ಕ ಮುರಿ ಜಯಾನಂದನ ಸ್ವಂತ ಮುರಿ, ರಕ್ಕಸನ ಸೊಕ್ಕ ಮುರಿ ಜಯಾನಂದನ ಗೆಬ್ಬು ಬರಿ.
ಏ, ಅದೆಲ್ಲಿಗೆ?
ಅವು ಪಿತ್ತಳೆದ ತೊರ ತೂಕದ ಇಲ್ಲಿ.
ಸಿಕ್ಕಿದ್ದನ್ನೆಲ್ಲ ಬಾಚಿಕೊಂಡು ಹೋಗುದು.
ಅವು ಎಂಕಲ್ನ ಅಭ್ಯಾಸ ಬೇರೆ.
ಅದೇನಾ?
ಯಾನಂಡಲ ಪಿತ್ತಳೆದ ಕರ್ಪದ ಮತ ಕೊಣಪುನತ. ಎಂಕಲ್ನೆಟ್ಟಿ ಕೆಲವುದ ಉಳ್ಳಿರನ್ನ ಪಾಳೆದ ಬಟ್ಟಾಳೆ, ಕಾಕಜಿದ ಲೋಟೆ, ಸಾರು, ಸಾಂಬಾರು, ಚಟ್ಟಂಬರಿ. ಏರ್ಲ ತೂಜೇರ್ಲ ಗಾಡಿದ ಕನ್ನಡಿಲ್ಲ ಪಿಂಟಾದಿ ಚಿರವಡೋಡ ಒಡೆ ಮುಟ್ಟ ಬಂಡ ಅಣ್ಣ ಪರಂಗನ ಆಜಾಯಿನೇನು ಮುಲ್ಪರ್ದು ಸಂಪಾದೆಗೆ
ಯಾರ ತಲೆ ಮೇಲೆ ಹಾಕುದ ನೀನು? ನಿನಗೆ ಸಿಗುವುದಕ್ಕೆ ಅದೊಂದೇ ಸಿಗುದು.
ನಕ್ಕನಿಕಲ್ಲ ಬಾವ ನಾಟಕಾರ.
ಭಾವ ನೀನು. ಬಿಡು, ಆದರೂ ನಿನ್ನ ಮಗ ನಿನ್ನನ್ನು ಮಂಗ ಮಾಡಿದಲ್ಲ.
ಎಂಚ ಮಂಗೆ ಅಮ್ಮೆ ಮಗ ಸ್ವಲ್ಪ ಬರೆಂಚೆ.
ಮತ್ತೆ? ಮತ್ತೇನೇ ಹೇಳಿದ್ದವ?
ಎಲ್ಲಿರುವೆ ತಂದೆ ಬಾರು ಮಾರುತಿ, ಎಲ್ಲಿರುವೆ ತಂದೆ ಬಾರು.
ಮಾರುತಿ ಅಂದ್ರೆ ಯಾರು?
ಮಾರುತಿ ಬಂಡ ಹನುಮಂತ ದೇವರು.
ಹನುಮಂತ ಯಾವ ಜಾತಿ?
ಹನುಮಂತ ಯಾವ ಜಾತಿ ಅಂದ್ರೆ ಎಂತಲ್ಲ
ನಿನ್ನದು ಅಂತ ಹೇಳು, ನಿನ್ನನ್ನೇ ಇಲ್ಲಿಂದ ಹೊರಗೆ ಹಾಕ್ತಾರೆ.
ಮತ್ತೆ
ಮಂಗ.
ಆ ಮಂಗ.
ಅದನ್ನೇ ಹೇಳಿದ್ದವ, ಎಲ್ಲಿರುವೆ ತಂದೆ ಬಾರು ಏ ಮಂಗ, ಎಲ್ಲಿರುವೆ ತಂದೆ ಬಾ ಅಂತ.
ಅಂಚಿ ಇಂಚಿ ತೂಪುತಿ ಕಾಡುದುಲೈ ಪೋಪುತಿ.
ಆ ಕಡೆ ಈ ಕಡೆ ನೋಡ್ತೀಯಾ, ಕಾಡಿನೊಳಗೆ ಹೋಗ್ತೀಯಾ.
ಒಂಜಿ ಕಟ್ಟ ಕನಕ ಕನತು ಮಾರುತಿ ಮಾರುತಿ ಎಲ್ಲಿರುವೆ ತಂದೆ ಬಾರೋ ಮಾರುತಿ ಎಲ್ಲಿರುವೆ ಬಾ, ಬಾ.
ಅಷ್ಟೇಯಾ? ಆಮೇಲೆ ಎಂಥದೋ ಒಂದು ಸೊಲ್ಲು ಕೇಳಿತಲ್ಲ ನನಗೆ.
ಆಯ್ತಂದ್ರೆ
ಏನು ಹೇಳಿದೆ ರಕ್ಕಸನ?
ಅಯ್ಯ ಬುರ್ಚಾಂದಿ.
ಯಾಕೆ?
ಇದೆ.
ಹೌದಾ? ಆಗೊಮ್ಮೆ ಒಳ್ಳೇದಾಯ್ತಲ್ಲ, ಇನ್ನೊಮ್ಮೆ ಒಳ್ಳೇದಾಗ್ಲಿ ಹೇಳು.
ರಕ್ಕಸನ ಸೊಕ್ಕ ಮುರಿ ಜಯನ ನನಗೆ ಗೆಬ್ಬು ಕೊರಿ ಗೊತ್ತು ಮಗಕ್ಕಲ ಜನಕ್ಕಲ ದಾಲ.
ಯಾರ? ಬಿಡು, ಆದರೂ ನಿನ್ನ ಮಗ ನಿನ್ನನ್ನು ಮಂಗ ಮಾಡಿ.
ಮಂಗೆ ಅಲ್ಪ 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 ಮಾತ ವೈಜ್ಞಾನಿಕ ಇಲ್ಲ ರಂಡವ ಮಂಗೆ ಅಲ್ಪ
ಅವ
ಗಿರ್ಪುದಾರಿ ಮಾತಾ ಬಿರ್ಪೆ ಬರ್ಪೆ.
ಏ, ನೀನು ಇಲ್ಲಿಂದ ಬೈದೇನೋ ಸುಖವ ಅವನಿಗೆ? ಅವನಿಗೆ ಕೇಳ್ತದಲ್ಲಿ.
ಆಯ್ಕೆಂಡೆ ಎಂಕ್ ನಿರ್ಪುಜನ.
ಮತ್ತೆ ನೀನು ಹೇಳಿದ್ದು ಯಾಕೆ ಬೇಕಾಗಿ?
ಅವಕ್ಕೆ ಏನೇರು ಅಲ್ಲಿಂದ ನಿರ್ಣಯ.
ನಿನ್ನ ಆತ್ಮ ಸಂತೋಷ.
ಆತ್ಮ ಸಂತೋಷ. ಈ ಕೆಲವು ಜನ ಗಾಡಿ ಇಡ್ಬೋದು ಪೇರಿ ನಾಲ್ಕು ಇಟ್ಲ ಕನ್ನಡಿ ಬಾಡ್ದು. ಅಪ್ಪ ಎಲ್ಲಿಯ ಗಾಡಿ ಒರಿ ಅಡ್ಡ ಬಣ್ಣಗ ನೆರ್ಪುನ ಪೆಟ್ಟು ಅಡ್ಡ ಅರ್ಪ ಮಗ ಎನ್ನ ಗಾಡಿ ಎತ್ತಿ ಕೊಲೆ ನಿಕ್ಕೆ ಕೋಟೆ 15,000 ಖರ್ಚು ಮಾಡ್ತು ಬರ್ತೀನಿ, ಎನ್ನ ಗಾಡಿಗೆ ಅಡ್ಡ ಅರ್ಪ.
ಏನ್ ನಿನಗೆ ಕಣ್ಣು ಕಾಣಿಸಲ್ವಾ?
ತೋಚ ಕನ್ನಡಿ ಜಪಡದ ನಿರ್ಣಯ ಅಡ್ಡ ದಿದ ಮೇಲೆ ನೋಪಿಯರ ಅರ್ಪ ಜನ. ಐಕೆ ಕನ್ನಡಿ ಬಾರ್ದೇ ನಿರ್ಪು.
ಅವನ ಸ್ವರಕ್ಷಣೆಗೆ ಬೇಕು.
ಆಯಾಗಿ ಕೇನಿರ್ಲವಲ್ಲಿ ಎಂಕ್ ನೆರ್ತೆ ಅಂದ್ರೆ.
ಹೌದೇನೋ? ಅದೆಲ್ಲ ಬಿಡು, ಇಷ್ಟೆಲ್ಲ ಕಷ್ಟಪಟ್ಟುವುದು ಯಾಕೆ ಅವ್ರ ವ್ಯವಹಾರ?
ಬೇಜಾರಾಪು ನನ್ನ.
ಯಾಕೆ?
ಯಾನ್ ಏರ್ದಲ ಪನ್ಪು ಜೀರೋ.
ಹೇಳಿ ಬಿಡು.
ಕೇಣ್ಣೆ ಪನ್ಪು.
ಹೇಳಿ ಬಿಡು.
ಈ ರೀತಿ ಬಾತೇರೆ ಇರುತ್ತೆ. ಯಾನು ಎನ್ನ ಬುಡೆದ್ದಿ ಮಗೆ ಮೂಜಿ ಜನ ಪುಂಡ.
ಸರಿ.
ಏತ್ ಬೆಂದಿಲ್ಲ ಮುಟ್ಟದ್ದೆ.
ಅದೇನಪ್ಪ?
ಒಂದೇ ಕುಪ್ಪಿದ ಮರ್ತೆಕ್ಲೆ ಮೂಜಿ ಜನಕ್ಕಲ.
ಯಾಕೆ ಮೂರು ಮಂದಿಗೂ?
ಒಂದೇ ಕುಪ್ಪಿದ ಮರ್ತೆ.
ಎಷ್ಟೊತ್ತಿಗೆ ತೆಗೆದುಕೊಳ್ಳುವುದಮ್ಮ?
ಬಯ್ಯಡ್ ಒಣಸಾಯಿ ಬುಕ್ಕ ರಡ್ ರಡ್ ಬೂಚಿದೆ ತೊಣ್ಣು ತೊಣ್ಣು.
ಎಚ್ಚರಿಕೆ ಆದ್ರೆ?
ಕುಡ ರಡ್ಡು ಬೂಚಿದೆ ತೊಣ್ಣು ತೊಣ್ಣು.
ಬೆಳಿಗ್ಗೆ?
ಲಕ್ಕಿ ಬೆಟ್ಟಿಗೆ ಕುಡ ರಡ್ಡು ಬೂಚಿದೆ ತೊಣ್ಣು.
ಮತ್ತೆ ನೀವು ಕೆಲಸಕ್ಕೆ ಹೋಗುವುದು ಯಾವಾಗ?
ಕುಪ್ಪಿ ಮುಗಿನ ಮಣದಾನಿ ಕುಪ್ಪಿ ಉಂಡ್ರಿ.
ಹಾಗೆ.
ಬಾರಿ ಬೇಜಾರು. ಮನ್ಪು ಜಿತ್ತೆ ಮತ್ತೆ ಎಂಚಾತನ ಗೊತ್ತಿಲ್ಲ ಕಾಲ.
ಹೇಗೆ?
ನಮ್ಮ ಕಷ್ಟವನ್ನು ನಮ್ಮ ಬಣ್ಣಗ ಕೆಲವು ಜನ ಕಣ ನೀರು ಅರಿಪ ಬೇರೆ ಅಂದ ಮಗ.
ಅಯ್ಯೋ.
ನಿಕ್ಕಂಚಾಂಡ.
ನಿನಗೆ ಹಾಗೆ ಆಗಬಾರದು.
ನಿನಗತ್ತಲೆ ಗಂಚ ಛೇ, ಈ ಒಂಜಿ ಪಿಜಿನ ಕೆರ್ನ ಇಲ್ಲ ಅತ್ತ. ನಮ್ಮ ಪಿಜಿರ್ದ ಅಂಚು ಪೋಯ್ ಬೆಟ್ಟಿಗೆ ನೆರ್ಪುನ ಪೆಟ್ಟು ತೋಡು.
ಏನು?
ಮಗ್ಗಕ್ಕ ಬೇಗ ಭಾರಿ ಎಡ್ಡೆ ಆಂಡಿ. ಕರ್ನೂರು ತೊಂಬೇ ಜಾಕೆಟ್ ದಾನೆ ಕೆನ್ನಗ ಎಡ್ಡೆ ಬಂದ್ರೆ ತಾರ ಬಿಟ್ಟುದು. ಈ ಸರ್ತಿ ಬುಲ್ತೊಂದುಲ್ಲೆ ತುಲ ಬರ್ಪೇಸ್ತ ಜೆತ್ತಿನ ಪಾಪಿ. ಐಕ್ ನೇರ್ದೆಲ್ಲ ಪನ್ಪುದಿಲ್ಲ. ಎನ್ನ ಕಷ್ಟ ಏತ್ ಬಂಡನ್ನ ಒಣಸಿಗೆ ಜ್ವರ ಗೊತ್ತು.
ಹೌದೇ, ಊಟಕ್ಕೆ ಹತ್ವಾರ.
ಒಂದೊಂದು ವಾರ ಕಟ್ಲೆಕ್ಲ ಉಣಂದ ಗೆತ್ತನ ದಿನ.
ಒಂದೊಂದು ವಾರ ಊಟ ಇಲ್ಲದೆ.
ಮಧ್ಯಾಹ್ನ ಒಂಜಿ ಒಣಸು.
ರಾತ್ರಿಯು?
ಒಂಜಿ ವಾರ ಉಣ್ಣಂದೆ.
ರಾತ್ರಿ?
ಒಂದೊಂದು ವಾರ ಉಪವಾಸ ರಾತ್ರಿ.
ರಾತ್ರಿಯ ಉಪವಾಸ.
ಅಂದು.
ಉಪವಾಸ ಮಾಡಿ ಹೇಗೆ ಬದುಕನ್ನು ಸಾಗಿಸಿದ್ರಪ್ಪ? ನೀರು ಕುಡಿದ್ರ?
ನೀರ್ವರ್ನೆ ಬಡಾಪು ಜನ ಬುಕ್ಕ ದಾದಾ.
ಏನು ಮಾಡಿದ್ರಪ್ಪ? ಹಾಗೆ ಮಲಗಿದ್ದ?
ಇರುವ ಇರುವ ದೋಸೆ ತಿಂದದ್ದು ಜಪ್ಪು.
ಇದು ನಿನ್ನದು ಉಪವಾಸವ?
ಅಂದೆ.
ಯಾರು ಹೇಳಿದ್ದ ನಿನಗೆ?
ಅವ ಅಣ್ಣಿ ಭಟ್ರು.
ಏನು?
ಉಪವಾಸ ಬಂದ ಅಂಚನೆ.
ಹೇಗದು?
ಊಟ 9, ಚಪಾತಿ 20.
ಚಪಾತಿ 20 ತಿಂದ್ರೆ ಉಪವಾಸ. ಮತ್ತೆ ಸಾಂಬಾರಿನಲ್ಲಿದ್ದಂತಹ ಹೋಳು?
ಮಾತ ಪಾಯಸ ತಿನ್ಪೇರು ಉಪವಾಸ.
ಮತ್ತೆ ಫಲವಸ್ತು?
ಫಲವಸ್ತು.
ಬಾಳೆಹಣ್ಣು.
ಖಾಲಿ ಅಲ್ಪ ತೋಡು. ಒಂಜಿ ಒಂಜಿ ಬಾಲ್ದಿಲ್ಲ.
ಬಾಳೆ ಬಾಳೆ ತಟ್ಟೆ ಮಾತ್ರ ಉಳಿಯುದು.
ಬಾಳೆದಟ್ಟೆಲ್ಲ ಬೊಲ್ತಿ ತಿನ್ಪಿಯರು ಕೊಡೆಂಜಿ ಬಾಲ್ದಿಲ್ಲ ರಡ್ಡದ ತಪಾಲೆಲ್ಲ
ತೆಗೆಯುವುದಕ್ಕಾಗುವುದಿಲ್ಲವಲ್ಲ.
ಇದ್ದಿನ ಇಲ್ಲ ತಿಂದ
ತಮ್ಮ, ಯೋಚಿಸಬೇಡವಪ್ಪ. ನಿನ್ನ ಕಷ್ಟವನ್ನು ಕಂಡು ಮನ ಕರಗಿದ್ದು ನನಗೆ. ಯೋಚಿಸಬೇಡ. ನಿನ್ನ ಹೆಂಡತಿಯನ್ನು ನನ್ನ ಬಳಿಗೆ ಕಳುಹಿಸು, ನಾನಿದ್ದೇನೆ. ನಿನ್ನ ಹೆಂಡತಿಯನ್ನು ನನ್ನ ಬಳಿಗೆ ಕಳುಹಿಸು, ನಾನಿದ್ದೇನೆ.
ಎನ್ನ ಪುಡತಿಗೆ ಈ ರೀತಿನ ಯಾಂದೈತೆ ಕರ್ಮ ಗುಪ್ಪುನಯೇ ಪಾತೆರ್ಲಗ ಪಾತೆರಡು ಗೊತ್ತನ್ನತೆ.
ನಿನಗೆ ಯಾಕೆ ಸಿಟ್ಟು ಬಂತು?
ಮೀಸೆನೆಯಲ್ಲಿ ಅನ್ನೋದು ಪೆದಂ ಪಾತೆರ್ನ ಜಾಗ್ರತೆ.
ಯಾಕೆ ಸಿಟ್ಟು?
ಯಾಕೆ ಸಿಟ್ಟು? ಈರ್ನ ಬುಡ ದಿನ ಇರ್ಲಕ್ಕೆ ನೀರಿಗೆ ಯಾಕೆ ಸಿಟ್ಟು?
ಏ! ಅಪಾರ್ಥ ಕಲ್ಪಿಸಿಕೊಳ್ಳುವ.
ಇತ್ತವರಂಗನ ಸಿಟ್ಟು ಅಪ್ಪ ಎಲ್ಲ ಬಲ್ಪುಗೋಲಿ.
ನಿನ್ನ ತಂಗಿ ಅಂದ್ರೆ ನನ್ನ ತಂಗಿಯೇ ಸಮಾನ.
ಏರಿ?
ತಂಗಿಗೆ ಸಮಾನ.
ಏರಿ?
ನಿನ್ನ ಹೆಂಡತಿ ನನ್ನ ತಂಗಿಗೆ ಸಮಾನ. ನಿನ್ನ ಮಗ ನನ್ನ ಅಳಿಯನ ಹಾಗೆ. ಅವರನ್ನು ನನ್ನ ಬಳಿಗೆ ಕಳುಹಿಸು, ನಾನು ಬೇಕಾದಂತಹ ವ್ಯವಸ್ಥೆ ಮಾಡ್ತೇನೆ.
ಓ, ಇಂಕ ಅಪಾರ್ಥ ಅಣ್ಣ.
ಹೌದು.
ಅಣ್ಣ, ಅಪಾರ್ಥ ಎನ್ನಿರ ಬಲ್ಲಿ ಅಂದ್ರೆ ಅಪಾರ್ಥ ಬರ್ಪುನ ಶಬ್ದಲ ಪಾತೆರ ಬಲ್ಲಿ.
ಅಂದ್ರೆ?
ಕಣಕು ಮಾರ್ನ ಅದು ಪೆನ್ನ ಮಂಡಿಡ್ಲ ಬುದ್ಧಿಯಪ್ಪು ನಂಬಿ ಪುನಃ ಗೊತ್ತಾನತಿ. ನಂಗೆ ಖಾಲಿ ಬಾಜನ ಪಂದನಗನೇ ಗೊತ್ತಾಪುಂಡು ಇದು ಕಾಯಿ ಗಾಜಿ ಪುದನ ಕೋರಿ ನಿಂದನ.
ಸರಿ ಬಿಡು.
ಅವು.
ಏನು ಎಂತದಲ್ಲಿ ನೋಡಿ.
ಮತ್ತೆ ಈರು ಈರು ತೂತೇನೆ.
ಯಾರು? ಎಲ್ಲಿ?
ಈರೆನ್ ತೂತೆ ಮುರಣಿ.
ಯಾವಾಗಲೂ?
ಒಳೊಂಜಿ ಜಾತ್ರೆ ದಲ್ಪ ತೂಯಿನ ಈರೇನೆ.
ಅಂದ್ರೆ?
ಈರ್ಲಿರ್ನ ಬುಡದಿಲ್ಲ ಒಟ್ಟು ಗೊತ್ತಾರೆ ನಿಕ್ಕೆ.
ಏ, ನಾನು ಹೆಂಡತಿಯನ್ನು ಕರೆದುಕೊಂಡು ಎಲ್ಲಿಗೂ ಹೋಗುದಿಲ್ಲ. ಅವಳಿಗೆ ಮನೆಯಲ್ಲೇ ಸಾಕಾಗುತ್ತದೆ.
ಅಪಂಡ ಬರಿತೆಲ್ಲ ದಾನ ಬುಡದ್ದಿ.
ಏ, ನಿನ್ನ ಹಾಗೆ ಅಂತ ಗ್ರಹಿಸಿದ್ಯೇನೋ?
ಅತ್ತೊಂಜಿ ಪಂಜು ಹೊತ್ತು ನೀರ್ನೊಟ್ಟು.
ಏನ್ ಮಾಡ್ತಾ ಇದ್ರು?
ಈರ್ಲ ಪಂಜೋಲ ದೇವೇರ್ನ ಬಲಿ ಪೋನಾಗ ಬಲಿ ತೇತುರುಡು ಇಂಚ ಬೊಪ್ಪೆದ.
ಏ, ಬರ ಇಲ್ಲಿ. ಅದು ದೇವರ ಜಾತ್ರಾ ಮಹೋತ್ಸವದಲ್ಲಿ ತಟ್ಟಿರಾಯ ಇದದಲ್ಲ, ಆಯ್ತಾ?
ಇಂಚನೆ ಇರ್ತದೆ.
ಶೋಣಿತದ ಅಧಿಕಾರಿ.
ಏಪಾಯಿನಿ?
ಯಾರು?
ಅಲ್ಲಿ ಮುರಣಿ ಶಾಲೆಗೆ ಹೊಂದುತ್ತಾಳೆ.
ಯಾರು?
ಸುನೀತಾ ಅಧಿಕಾರಿ.
ಅದು ನಿನ್ನ ಅತ್ತೆಯ ಮಗಳಲ್ವ?
ಹೋಯ್ತ ಅಧಿಕಾರಿ.
ಏ, ಈ ಭೂಮಿಗೆ ಹೆಸರು ಶೋಣಿತಾನಗರಿ. ಸದಾ ರಕ್ತವರ್ಣ ಛಾಯೆಯಿಂದಲೇ ಕಂಗೊಳಿಸುವ ಭೂಮಿ ಎಂಬುದಾಗಿ. ಇದರ ಅರಸನ ದಾರಿಗ.
ಅರ್ಥ ಆಗಿ.
ದಾರಿಗಾಸುರ ಯಾವ್ದು ಅರ್ಥ ಆಗಲಿಲ್ಲ ನಿನಗೆ? ವಿಶ್ಲೇಷಣೆ ಕೊಟ್ಟು ಹೇಳ್ತೇನೆ.
ಸುಮಾರು ಬಂಡರತೆ ಕೆಂಪು ಕೆಂಪು ಮಾತ್ರ.
ಈ ಭೂಮಿಗೆ ಹೆಸರು ಶೋಣಿತ. ಸದಾ ರಕ್ತವರ್ಣ ಛಾಯೆಯಿಂದಲೇ ಕಂಗೊಳಿಸುವ ನಾಡಾದ ಕಾರಣವಾಗಿ ಶೋಣಿತ. ಮತ್ತೊಂದು, ರಕ್ಕಸರೆಲ್ಲ ರಕ್ತವನ್ನು ಬೆವರಿನೋಪಾದಿಯಲ್ಲಿ ಹರಿಸಬಲ್ಲ ಕಾರಣವಾಗಿ ಇದು ಶೋಣಿತ.
ಗೊತ್ತಾಯ್ತು ಆಂಡಲ ಉಪ್ಪಟ್ಟು.
ನಿನಗೆ ಅರ್ಥವಾಗುವಾಗ ಸ್ವಲ್ಪ ಹೊತ್ತಾದೀತು.
ಜಿಮ್ಮೆರ್ ಎಂಕ್ಲೆ ಮಾತ ಎಂಕ್ಲ ಮಂಡೆಡಿ ಬಂಜಿ ಜವನ.
ನಿನಗೆ ಅರ್ಥ ಆಗ್ಲಿಕ್ಕಿಲ್ಲ, ಇನ್ನೊಂದು ಕಡೆಯಲ್ಲಿ ಇದನ್ನು ನೀನೇ ಹೇಳ್ತೀಯ ಅಷ್ಟೇ.
ಅತ್ತಿ.
ಈಗ ಗೊತ್ತಾಗ್ತದೆ.
ಎಂಕ್ಲೆ ಎಂಕ್ಲೆ ಬಂಡ ಬಂಜಿ ದಿಂಜವನೆಟೇ ಎಂಕ್ಲ ಮಂಡೆ ಚುರುಕುವ ಬೊಕ ನಿಕ್ಲ ನಾವು ಅರ್ಥ ಏರಿಗೆ.
ನಾನೇ ದಾರಿಗಾಸುರ.
ನೀರು ಓಡಿಯಪ್ಪನಣ್ಣ.
ಏಯ್! ಯುದ್ಧಕ್ಕೆ.
ಪೆಟ್ಟುಗ ಈ ಬಂಜಿ ಬತ್ತೊಂದು.
ಏನು ಹೊಟ್ಟೆಯಲ್ಲಿ ಬಿಟ್ಟು?
ನೀರು ಅಲ್ಲ ಗಂಗನವ್ರನ್ನ ಏನೇನು ಮರಂಗನೆ ಅಡ್ಲಕ್ಕ ಕೈ ಕಾರ್ ಇಂಥ ಮತ್ತು ಲಕ್ಕನಕ್ಕೆ ಎದುರ್ದೆ ಜತ್ತದ ಅರ್ಧ ಮಾರ್ದ.
ಹೋಗಿಯೇ ಬರ್ತೇನೆ.
ಬರ್ಬಾರ ಪಿರ ಬರ್ಪುನಂದಾಜುಂಡ.
ಬರುವ ನಿರೀಕ್ಷೆ ಇಲ್ಲ.
ಏಟೆಟ್ ಬರ್ಪಾರು ಮುಜೆಟಿ ಮುಜೆಟಿ ಬತ್ತು ಜಿಲ್ಲ ತೊಂದರೆ ಜನ.
ಮತ್ತೆ?
ಪದಿ ಮುಜೆನೆ ಮಧ್ಯಾಹ್ನ ದಪ್ಪ.
ಅದ್ಯಾಕೆ?
ಅಲ್ಲಿ ಕಕ್ಕೆಗೆ ನುಕ್ಕು ಏರುಂಡತಿ.
ಅದು ಎಲ್ಲಿಯಾದ್ರೂ ಆಗದಿದ್ರೆ?
ಈರ್ ಬತ್ತು ಮುಟ್ಟು ಜಾರ ನನ್ನ ಎಂಕ್ಲ ತಿಕ್ಕ ನಮ್ಮ ಕಕ್ಕುದವರಕ್ಕೆ ಮಾತ್ರ ಬಲಿ ಬರೋದು. ಪದಿ ಮುಜೆನೆ ಬತ್ತು ಜಿಲ್ಲ ತೊಂದರೆ.
ಸಾಧ್ಯ ಆಗದಿದ್ರೆ?
ಎಂಕ್ಲ ಪೆತ್ತೋದಿದ್ದ ನುಣ್ಣಿಯರು ಶುರು.
ಮತ್ತೆ?
ಪದ್ನಾಜಕ್ಕೆ ಬಯ್ಯ ತಪ್ಪ.
ಅದ್ಯಾಕೆ?
ಈರೆ ನಂದು ಉಲೈಲೆ ಪೇರುಂಡಕ್ಕೆ ಈರ್ ಬತ್ತು ಜನ.
ಏನಿದೆ ಅದು ವಿಶೇಷ?
ಕೋರಿ ಪುಂಡಿ ಮಾತಾಲ.
ಹೌದೇ?
ನಿಕ್ಲೈಟೆ ಕೋರಿ ಅಂಚಿಯ.
ನಿನಗೆ ಯಾವುದು ಕಾಡುವುದು?
ಎಂಕ್ಲೆ ಜನ ಏರ್ ದಿಂಜಾರ್ ಪೇರು ಓ ತಿನ್ಪುಣ ಕ್ಲೈನ್ ಕ್ಲೀನ್.
ಮತ್ತೆ ಬೇರೆ ಏನಿದೆ?
ಬೇತೆ ಗಂಗಾರಡ್ಡು.
ಉಲ್ಲಾಸ ಅರಿಷ್ಟ?
ಉಲ್ಲಾಸ ಅಲ್ಲ, ಅಮರ ಅರಿಷ್ಟ.
ಹಾಗಿದ್ರೆ ರಾತ್ರಿ.
ಸೈತನೇ ಉಲಾಯಿ ಬರೋಡು.
ಮತ್ತೆ?
ಊರ್ದಾಗ ಗಂಗಾಸಾರ ಬರೋಡು ನಮ್ಮದು ಉಲಾಯಿ.
ಸರಿ, ದಾರಿ ಬಿಡು, ದಾರಿ.
ಅವು ಪಡ್ ಸೈಗಲ್ ಚೂರು ಬರ್ತೇನೆ ಮಾಮ ಮಾಮ ಬರಿ.
ಆ ಬಟ್ಟೆ ಕೆಳಗೆ ಬಿಡು.
ಅವು ನೀನು ಚೂರು ನೀರು ಕನಕದಟ್ಟ ಬರ್ತಿ ಬಲಿ.
ಬಟ್ಟೆಯನ್ನು ಕೆಳಗೆ ಹಾಕು ಅಂತ ಹೇಳಿದ್ದ ದರಿದ್ರ ಪಿಂಡ. ಏ! ಬಟ್ಟೆಯನ್ನು ಮೇಲಕ್ಕೆತ್ತಿ ಕಟ್ಟಬೇಡ ಅಂತ ಹೇಳಿ ತಗದು.
ಅದೇ ಕೆಳಗೆ ಓಡಿ
ಎಂತದ್ದು? ಕೆಳಗೆ ನಾ ಪಾತಾಳಕ್ಕೆ ಗಳಿಸ್ತೇನೆ ನೀನನ್ನು. ತಗಲ್ಲಿ ನೋಡು, ಅವ ಕೊಡುವವ ಯಾರು ಅಂತ. ಅಷ್ಟು ಕೊಟ್ಟವರಿಗೆ ಏನಾಗ್ತದೆ? ಅಯ್ಯವನು.
ಐಶ್ವರ್ಯ.
ಅವನಿಗೂ ನೀನು ಅಷ್ಟೇ ಅಂತ ಹೇಳಿ ಆಗಿದೆ.
ಇಂಚ ಮಾತಾಡಿನೇ ಅರ್ಥ.
ಬರಲಿ, ಅದೆಂತದು ಗೆಬ್ಬು ಗಿಬ್ಬೆಲ್ಲ
ಗೆಬ್ಬುದಲ್ಲ ಅವು ಗೊಬ್ಬು ಲಾಯಕ ನಿಕ್ಕ ನಾನು ಬಲಿ.
ಹೌದಾ?
ಚೂರು ಬತ್ಲಿ.
ಏ, ಬಟ್ಟೆ ಕೆಳಗೆ ಬಿಡು ಅಂತ ಹೇಳಿದ್ದೆ ನಾನು. ಎತ್ತಿ ಕಟ್ಟುವುದು ಸಂಸ್ಕಾರ ಅಲ್ಲ ಅಂತ.
ಅಣ್ಣ.
ಏನು?
ಯಾನ ದುಡ್ಡು ಕೊರ್ದು ದೆತ್ತಿನ ಮುಂಡು. ಎಂಕ್ ತುತ್ತುದು ಎಂಕ್ ದೇರ್ತು ಕಟ್ಟೆರೆ ಸ್ವಾತಂತ್ರ್ಯ ಇಜ್ಜಿ. ಬುಕ ಈರ್ನ ವಾನ ಮುನೆದ ರಾಜಕೀಯ.
ರಾಜಕೀಯ.
ಎಂಚಿನ ರಾಜಕೀಯ? ಎನ್ನ ಬಾಕಿಲ್ದ ತೋಡುದು ಯಾನು ಪಯ್ಯದೆ ಪೇರೆ ನಿಕ್ಲೇ ದುಡ್ಡು ಕಟ್ಟು. ಯಾನು ನಡ್ದು ಮಲ್ಲೆ ಮಲ್ತ್ರ ಮರೋನು ಯಾನು ಕಡ್ಪಿಯರೆ ನಿಕ್ಲೇ ಕಾಕಾಜಿ ಬತ್ತೊಂದು.
ಅನುಮತಿ ಬೇಕು.
ನಂಜಿನ ಅನುಮತಿಯೇ? ನನ್ನ ರಡ್ಡು ವರ್ಷ ಕರ್ನಿಗೆ ಎನ್ನ ಬಿಡಿದ್ದೀನಿ ಯಾನ್ ಜಾತ್ರೆ ಎಲ್ಲ ತುಂಬ ನಿಕ್ಲು ಒಂಜಿ ರಸೀದಿ ಕೊಂಡು ನೋಡವತ್ತ.
ಆಧಾರ ಬೇಕು.
ಆಧಾರ ಏರ್ನ ಬಿಡಿದಿಲ್ಲ.
ಕಾಯ್ತಾ ಇದ್ದಾನೆ ಅವ.
ಆಯ್ಕೆ.
ಪಾಪಿ.
ಗೊತ್ತಿದ್ದೇನೆ ಕೇಳ್ನೆ ಚೂರು ಬರ್ತದೆ ಬಗ ಕಷ್ಟ ಆಪ್ನ.
ಹೋಗ.
ಚೂರು ಬರ್ಲಿ.
ಏ! ನಾನು ಅರಸ.
ಅರಸು ನೆನ್ಪು ಗೊತ್ತು, ಕಣಕ್ಕು ಗೊತ್ತು ನಾ ತಾಂಟಿದ್ವಿ ಯಾಕೆ?
ನೀನು ಹೋಗುವಾಗ ನನಗೆ ನಾವು ಹೋಗುವಂತಹ ಹೆದ್ದಾರಿ
ನಿಮ್ಮ ಹೆದ್ದಾರಿ ಆದ್ರೆ ನಮ್ಮ ಬುದಾರಿನಲ್ಲಿ ತೆರಿಗೆ ಹಾಕಿದೆ ತೊಂಡೆ.
ಅದೆಲ್ಲ ಉಂಟ ನಿಮಗೆಲ್ಲ ಒಳ ಒಳಗಿನ ದಾರಿ.
ಎಂತ ಒಳ ಒಳಗಿನ? ನಮ್ಮ ಮಾರ್ಗಕ್ಕೆ ನೀವು ಜಲ್ಲಿ ಕೂಡ ಹಾಕುದಿಲ್ಲ. ನಾವು ಕಟ್ಟ ತೆರಿಗೆ ಕೊಡೋದು ನಿಮ್ಮ ಮಾಲಿಗೆಗೆ ಜಲ್ಲಿ ಹಾಕ್ತೀವಿ. ಅಂದ್ರೆ ನನ್ನ ಎಲ್ಲ ಬರೆದು ಏನನ್ನು ಬೊಲ್ಪು ಉಲಾಯಿಕೊಳ್ಳ ಅಯ್ಯ.
ಈರು 10 ಜನ ಎಂಕೆ ಕಡೆ ಗೊತ್ತಾದ ಮತ್ತ ಬೆಂದು ನಿನ್ಕುನ ಜುವನನ್ನ ಆಡೋದು 4,500.
ಯಾಕೆ ಮತ್ತೆ ಅಷ್ಟು ಕಷ್ಟಪಟ್ಟು ಅದನ್ನೆಲ್ಲ ಹೊತ್ತುಕೊಂಡು ಹೋಗ್ಬೇಕು? ಕೆಲಸ ಇಲ್ವಾ ನಿಮಗೆ? ಏಯ್! ಅದು ಬಹಳ ತೂಕ ಇದ್ದಾಗೆ ಮಾಡಿದ್ರೆ ಸಾಕು, ಸಾಕಾಗ್ತದೆ. ಬಿಡು. ಏನು, ಯಾರನ್ನ ಮಂಗ ಮಾಡುವುದು ನೀನು?
ಮಂಗತ್ತ ಹೌದು ಉನ್ನತಿ.
ಹೌದಾ ಹಗುರ?
ಕೊಂಬಾಟು ಕೊಳ್ಳಕ್ಕೆ ಏನೋ ಅಭಿನಯ ಮಾಡ್ತೀರಿ.
ಯಾಕೆ?
ಅವು ಹಿರೇಗೆ ತುನ ದುನ್ನತ್ತಿರಿಂದ ಹೇಗೆ ದುನ್ನ.
ಅಭಿನಯ ಚತುರ ನೀನು.
ಯಾ ಮುರಡಂಗೆ ಎಸ್ಸಗಣ ತೂನಿ ಬೇರೆ ಆಟ.
ಯಕ್ಷಗಾನ?
ಆಟ. ಎಂಚಿನ ಆಟ ಈ. ಅವು ಒಂಜಿ ಅಣ್ಣಪ್ಪ ಸ್ವಾಮಿ ಬರ್ಪುನ. ಎಂಚಿನ ಸಭೆ ಬೇರೆ.
ಕ್ಷೇತ್ರ ಮಹಾತ್ಮೆ.
3,500 ಜನ ಅವು.
ಒಂದು ಯಕ್ಷಗಾನಕ್ಕೆ ನೋಡು, ಒಂದು ಕಲೆಯ ಮೇಲೆ ಪ್ರೀತಿ, ಅಭಿಮಾನ, ಗೌರವವಿಟ್ಟು ಬಂದಂತಹ ಕಲಾಭಿಮಾನಿಗಳನ್ನು ನಾವು ಯಾವತ್ತೂ ವಂದಿಸಲೇಬೇಕು.
3,500 ಜನ. ಎಂಚಿನ ಜನ ಬೇರೆ.
ಹೌದಲ್ಲ?
ಮುಕ್ಕಲಾಸಿ ಜನ ಎಲ್ಲ ಉಂಡುದು ಪೋಯಿನಿ.
ಹ? ಮತ್ತೆ ಆಟಕ್ಕೆ?
ಆಟ ಕೊಂಚ 150 ಜನ.
ಅಷ್ಟಾದ್ರೆ ಇದ್ರಲ್ಲ.
ಆ ಉಲ ಬುಕ್ಕ ಇಡಿಯಟ್ಟು ಚಟ ಮಾಡ ಕೊರ್ರನ್ನು ಬಂಡೆ ಗಂಟೆ ಉಂಟು.
ಹ. ಏನಾಯ್ತು ಕತೆ?
ಆಟ ಎಡ್ಡೆತ್ತು. ಅಂತ ಬರ್ತಾನೆ ಅಣ್ಣಪ್ಪ ಸ್ವಾಮಿ ಬರ್ತಾನೆ. ಬರ್ತದೆ ಮುಕ್ಕಾಲಿಗಡೆ ಶಿವಲಿಂಗ ದಿದ್ದಿತ್ತಾರೆ ದೆಪ್ಪೇರ ಊರ್ದು ನನ್ನ ದೆಪ್ಪೇರ ಆಯ್ತು.
ಸರಿ.
ಅಪ್ಪ ಏರಲ್ಲಿ ಎತ್ತು ಬಂಡೇರೆ ಅಣ್ಣಪ್ಪನಿ ಕವಾಪಿಗೆ ಕೆದುಟೊಂಜಿ ಇಂದು ಐದು ಎತ್ತು ಪತ್ತ ಬರೋದು ಅಣ್ಣಪ್ಪೆ ಬಂಡು. ಅಣ್ಣಪ್ಪೆ ಪೋಯ್ ಪೆಟ್ಟಿಗೆ ಯಾನ್ ಕಾತು ಕುಳಿಯ ಇತ್ತೆ ಅಣ್ಣಪ್ಪಗ ದೆಪ್ಪೇರ ಒಂದು ಶಿವಲಿಂಗೊಂಡು ನನ್ನ ಬತ್ತದ ದೆಪ್ಪನ ಹಿಡಿದು ಬಳತ್ತಾಕಲೆ ವರ್ಷ.
ಬಲಿಷ್ಠನೇ ಆಗಿರ್ಬೇಕು.
ಅತ್ತ ಏರ್ ಬರ್ಪೇರ್ ತುಕ್ಕಾನು ಆತ ಬರ್ತು ಕಣ್ಣ ತೆರೆ ಇಪ್ಪನೆ ಮಣಂಗ ದೆಲೆ ಕೊಡ್ಲಿ ಅಂದ ಬೇತೆ ಏಸನ್ನಗಳ ಪಡ್ಡಾಪುಜ ದೆಪ್ಪುಡಂದು ಒಂಜ ನೇನು ತೆಕ್ಕವಡು ಇದಿನ ತೆರೆ ಮಾತ ಪಾಡ್ದು ದೆಪ್ಪುನತ ಇಬಿಯ ಬತ್ತಿನ ಬೇರೆ ನಾಲ್ಕು ಜನ ತೆದ್ರು ಪುಚ್ಚದಗೆ ನಿಲ್ಪುನೆ.
ಅಣ್ಣಪ್ಪನಿಗೆ ಎತ್ತುವುದಕ್ಕೆ ಅಸಾಧ್ಯವಾದಂತಹ ಶಿವಲಿಂಗವನ್ನು
ತೆರೆ ವೈಪುನ ಒಣ್ಣಪ್ಪೆ ಬತ್ತದ ಬಾತೊಂಬ.
ಏ ಹುಚ್ಚ, ಅದು ಆಟವೋ ಆಟ.
ಓ. ಓ.
ಅದು ಆಟ.
ಒಂದುಲ ಆಟನೆ ಬುಕ್ಕಂಜಿನ ಚಲನಚಿತ್ರನ.
ಆಯ್!
ಈ ಓಡೆ ನಿಂಬೆ.
ನಮ್ಮಡೆ.
ಈ ಬರಂದಿ ಸಾಧಿ.